ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಸ್ತ್ರೀಯರು ಪ್ರತಿನಿತ್ಯ ಅವಶ್ಯವಾಗಿ ಹೇಳಿಕೊಳ್ಳಬೇಕಾದ ಮನೆ ವಾರ್ತೆ ಹಾಡನ್ನು ಶ್ರೀ ವಾದಿರಾಜರು ತುಂಬ ಸುಂದರವಾಗಿ ರಚಿಸಿದ್ದಾರೆ. ಈ ಹಾಡಿನಲ್ಲಿ ಸ್ತ್ರೀಯರು ಬೆಳಿಗ್ಗೆ ಅಂದರೆ ಪ್ರಾತಃ ಕಾಲದಲ್ಲಿ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ಯಾವ ಯಾವ ಕೆಲಸಗಳನ್ನು ಮಾಡಬೇಕು ಹಾಗೂ ಹೇಗೆ ಮಾಡಬೇಕು ಎಂಬುದನ್ನು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಹಾಗೂ ಸ್ತ್ರೀಯರು ಈ ಮನೆ ವಾರ್ತೆ ಹಾಡನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ಮುತ್ತೈದೆತನ ಹಾಗೂ ಸಾಯುಜ್ಯ ಪದವಿ ಪ್ರಾಪ್ತಿಯಾಗುತ್ತದೆ ಎಂದು ಶ್ರೀ ವಾದಿರಾಜರು ಸ್ಪಷ್ಟವಾಗಿ ಈ ಹಾಡಿನಲ್ಲಿ ವಿವರಿಸಿದ್ದಾರೆ. ಈ ಹಾಡನ್ನು ಪ್ರತಿನಿತ್ಯ ಹೇಳಿಕೊಳ್ಳಲು ಸಾಧ್ಯವಾಗದಿದ್ದರೆ ಪ್ರತಿನಿತ್ಯ ಕೇಳುವುದರಿಂದಲೂ ಅಷ್ಟೇ ಫಲ ಪ್ರಾಪ್ತಿಯಾಗುತ್ತದೆ ಹಾಗೂ ಮನೆಯೂ ಉದ್ಧಾರವಾಗುತ್ತದೆ. ಈಗ ಆ ಮನೆ ವಾರ್ತೆ ಹಾಡು ನೋಡೋಣ. ಶ್ರೀ ವಾದಿರಾಜ ತೀರ್ಥಕೃತ ಮನೆ ವಾರ್ತೆ ಹಾಡು. ಹೊತ್ತಾರೆ ಎದ್ದು ನ ಶ್ರೀಕೃಷ್ಣನ್ನ ನೆನೆವೇನು ಭಕ್ತವತ್ಸಲ ನಿನ್ನ ಅರಮನೆ, ಭಕ್ತವತ್ಸಲ ನಿನ್ನ ಅರಮನೆ ಕೆಲಸವ ಭಕ್ತಿಯಿಂದ ಮಾಡ ತೊಡಗುವೆ. ಉದಯ ಕಾಲದಲೆದ್ದು ಪದುಮನಾಭನ ನೆನೆದು ಗರುಡ ವಾಹನ ನಿಮ್ಮ ಅರಮನೆ, ಗರುಡ ವಾಹನ ನಿಮ್ಮ ಅರಮನೆ ಕೆಲಸವ ಮುದದಿ ಮಾಡ ತೊಡಗುವೆ. ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಇವರು ವಾಸವಾಗಿರುವ ಅರಮನೆ, ಇವರು ವಾಸವಾಗಿರುವ ಅರಮನೆ ಕೆಲಸವ ದಾಸಿಯಾಗಿ ಬಳಿದು ಸುಖದಲಿಪ್ಪೆ. ಉಪ್ಪರಿಗೆ ಸಾರಿಸಿ ಮತ್ತೆ ಕಾರಣಿಗೊಂಡು ಅಚ್ಚು ಮುತ್ತಿನ ರಂಗವಲ್ಲಿಯನೇ, ಅಚ್ಚು ಮುತ್ತಿನ ರಂಗವಲ್ಲಿಯನೇ ಹಾಕಿ ನ ಅಚ್ಯುತನ ಚರಣಕ್ಕೆ ಎರಗುವೆ. ಪಂಕಜನಾಭನ ಮನೆ ಬಿಂಕ ಬೃಂದಾವನಕ್ಕೆ ಶಂಖ ಚಕ್ರಗದ ಪದ್ಮ ಶಂಖ ಚಕ್ರಗದ ಪದ್ಮವನೇ ಇಟ್ಟು ನ ಪಂಚವರ್ಣದ ಗಿಳಿಯ ರಚಿಸುವೆ. ನೂರೆಂಟು ಕೋಟಿ ಅರಮನೆ ಉಪಕರಣೆಯ ತೊಳೆದು ಮನೆ ವಾರ್ತೆ ಮಾಡೀನಾ, ತೊಳೆದು ಮನೆ ವಾರ್ತೆ ಮಾಡೀನಾ ನರಹರಿಯ ಚರಣಕ್ಕೆ ಎರಗುವೆ. ಕಂಚು ಕಾಲದ ಪಾತ್ರೆ ಪಂಚಲೋಹದ ಪಾತ್ರೆ ಸಂಕರ್ಷಣ ಮೂರ್ತಿ ಸವಿಪಾಕದ, ಸಂಕರ್ಷಣ ಮೂರ್ತಿ ಸವಿಪಾಕದ ಪಾತ್ರೆ ಸಂತೋಷದಿಂದ ತೊಳೆದು ಒಳಗಿಡುವೆ. ಗೋಕುಲದೊಳಗುಟ್ಟಿ ಗೋವರ್ಧನಗಿರಿಯ ನೆತ್ತಿದ ಗೋಪಾಲ ಕೃಷ್ಣನಿಗೆ ಶರಣೆಂದು, ಗೋಪಾಲ ಕೃಷ್ಣನಿಗೆ ಶರಣೆಂದು ನಾನೀಗ ಆಕಳ ಕರೆಯುವೆನು ಹರುಷದಲ್ಲಿ. ಯಾದವರಾಯರ ಮನೆ ಹಾಲು ಕಾಸಿಡುವೇನೆ ಮಾಧವರಾಯರಿಗೆ ಆರೋಗಣೆಯ, ಮಾಧವರಾಯರಿಗೆ ಆರೋಗಣೆಯ ಮಾಡಿ ಬೇಡಿದಿಷ್ಟಾರ್ಥ ಕೊಡುವೋನೇ. ದಧಿಯ ಸಮುದ್ರನ್ನ ಹೃದಯದೊಳಗಿಟ್ಟು ದಧಿಯ ವಾಮನ್ನ ಮನದೊಳಗೆ, ದಧಿಯ ವಾಮನ್ನ ಮನದೊಳಗೆ ಪಾಡುತ್ತ ದಧಿಯ ಕಡೆಯುವೆನೇ ಹರುಷದಲ್ಲಿ. ಆದ ಬೆಣ್ಣೆಯ ಕಾಸಿ ಘೃತವ ಪಾತ್ರೆಗೆ ಹಾಕಿ ದೇವರ ನೈವೇದ್ಯಕ್ಕೆ ಇಟ್ಟು, ದೇವರ ನೈವೇದ್ಯಕ್ಕಿಟ್ಟು ಮಿಕ್ಕಾದ್ದು ನಾನೀಗ ದೀವಿಗೆ ಹಚ್ಚುವೆ ನರಹರಿಗೆ. ಗಂಗೆ ಉದಕವ ಕಾಸಿ ಕಂಚಿಣ್ಣೆಗಳನ್ನೊತ್ತಿ ಕಂದರಗಳನ್ನು ನೀರೆರೆದು, ಕಂದರಗಳನ್ನು ನೀರೆರೆದು ಮೊಲೆ ಕೊಟ್ಟು ನಾನೀಗ ಇಂದಿರಾಪತಿಗೆ ಎರಗುವೆ. ಉಂಡ ಕಂದರಗಳನ್ನು ಎಂಜಲ ಕೈ ತೊಳೆದು ಮುಂಜರಗ ತಕ್ಕೊಂಡು ಮೈ ಒರೆಸಿ, ಮುಂಜರಗ ತಕ್ಕೊಂಡು ಮೈ ಒರೆಸಿ ನಾನೀಗ ಅಂಗಳಕ್ಕೆ ಆಡ ಕಳುಹುವೆ. ಗಂಗೆ ಉದಕವ ಕಾಸಿ ಕಂಚಿಣ್ಣೆಗಳನ್ನೊತ್ತಿ ಕಂದರಗಳನ್ನು ನೀರೆರೆದು ಮೊಲೆ ಕೊಟ್ಟು, ಕಂದರಗಳನ್ನು ನೀರೆರೆದು ಮೊಲೆ ಕೊಟ್ಟು ನಾನೀಗ ಇಂದಿರಾಪತಿಗೆ ಎರಗುವೆ. ಪೊಳೆವ ಅರಿಶಿಣ ಹಚ್ಚಿ ನದಿಯೊಳಗಿಂದ ಮೈ ತೊಳೆದು ಚಲುವ ಊರ್ಧ್ವ ಪುಂಡ್ರ ಗಂಧ ಕುಂಕುಮವ, ಚಲುವ ಊರ್ಧ್ವ ಪುಂಡ್ರ ಗಂಧ ಕುಂಕುಮ ಹಚ್ಚಿ ನರಹರಿಯ ಚರಣಕ್ಕೆ ಎರಗುವೆ. ಗುರುಗಳು ಕೊಟ್ಟಂಥ ಪರಮ ಮಂತ್ರವ ಜಪಿಸಿ ಒಡನೆ ಪ್ರದಕ್ಷಿಣೆ ನಮಸ್ಕಾರವ, ಒಡನೆ ಪ್ರದಕ್ಷಿಣೆ ನಮಸ್ಕಾರವ ಮಾಡಿ ನರಹರಿಯ ಚರಣಕ್ಕೆ ಎರಗುವೆ. ಮಂಗಳ ಮಹಿಮೆ ಉಂಗುಷ್ಟದಲ್ಲಿ ಜನಿಸಿದ ಗಂಗೆಯ ತಂದು ಹರಿಯ ನೈವೇದ್ಯಕ್ಕೆ, ಗಂಗೆಯ ತಂದು ಹರಿಯ ನೈವೇದ್ಯಕ್ಕೆ ಹಂಡೆ ಹಂಡೆಗಳಲ್ಲಿ ಇರಿಸುವೆ. ಆರತಿ ಕರ್ಪೂರ ನೀರಾಜನಗಳ ತುಂಬಿ ಪರಿಪರಿ ಪುಷ್ಪ ಮಾಲಿಕೆಗಳನ್ನೇ, ಪರಿಪರಿ ಪುಷ್ಪ ಮಾಲಿಕೆಗಳನ್ನೇ ಕಟ್ಟಿ ನರಹರಿಯ ಪೂಜೆಗೆ ಇರಿಸುವೆ. ಹಾಗಲೀರಿಕಾಯಿ ಬೇಗ ಬೆಂಡೆಕಾಯಿ ಸಾಗರ ಶಯನನ ನೈವೇದ್ಯಕ್ಕೆ, ಸಾಗರ ಶಯನನ ನೈವೇದ್ಯ ಕಣಿ ಮಾಡಿ ಶಾಖಗಳ ಹೆಚ್ಚಿ ಇರಿಸುವೆ. ಪಾಯಸ ಭಕ್ಷ್ಯವು ಸೂಪ ಶಾಕಾನ್ನವು ಆಯತವಾಗಿದ್ದ ಲವಣ ಶಾರಾನ್ನವು, ಆಯತವಾಗಿದ್ದ ಲವಣ ಶಾರಾನ್ನವು ದೇವರ ನೈವೇದ್ಯ ಕಿಡುವೇನೆ. ದೇವರ ನೈವೇದ್ಯ ಕಿಟ್ಟು ಬೇಗ ವೈಶ್ವ ದೇವಕ್ಕೆ ತೆಗೆದು ಗೋಗ್ರಾಸಕ್ಕೆ, ಗೋಗ್ರಾಸಕ್ಕೆ ತೆಗೆದು ನಾನೀಗ ಹಸ್ತೋದಕಕ್ಕೆ ಇಡುವೇನು. ಅಚ್ಯುತ ಶ್ರೀ ತುಳಸಿಗೆ ಭಕ್ತಿಯಿಂದೆರಗಿ ಪೂಜಿಸಿ ಅಚ್ಚ ಶ್ರೀ ಗಂಧವನು, ಅಚ್ಚ ಶ್ರೀಗಂಧವನು ಕೊರಳಿಗೆ ಲೇಪಿಸಿ ಮುತ್ತಿನಾರತಿಯ ಬೆಳಗುವೆ. ಅಚ್ಚುತ ಶ್ರೀ ತುಳಸಿ ಕೊಟ್ಟ ಪ್ರಸಾದವನು ಮುಡಿಯಲ್ಲಿ ಮೂಡಿ ಕೊಂಡು ಮುಡಿಯಲ್ಲಿ ಮೂಡಿ ಕೊಂಡು ನಾನೀಗ ಅಚ್ಚುತ ಶ್ರೀ ತುಳಸಿಗೆರಗುವೆ. ಹಿರಿಯರು ಗುರುಗಳು ನೆರೆದು ನಾರಾಯಣನ ಪೊಗಳುವ ಪುರಾಣವನ್ನು ಪೊಗಳುವ ಪುರಾಣವನ್ನು ಕೇಳುವೆನು ಶ್ರೀಹರಿಯ ಕೃಪೆ ಇಂದ ನಾನು. ಗೌರಿ ಮೊಸರನ್ನವನು ಹರಿವಾಣದೊಳಗಿಟ್ಟು ಹರಿದಾಸರಿಗೆ ಉಣಲಿಟ್ಟು ಹರಿದಾಸರಿಗೆ ಉಣಲಿಟ್ಟು ನಾನೀಗ ನರಹರಿಯ ಚರಣಕ್ಕೆ ಎರಗುವೆ. ಅತ್ತೆ ಮಾವಂದಿರಿಗೆ ಪುತ್ರರಿಗೆ ಮಿತ್ರರಿಗೆ ವಿಷ್ಣುದಾಸರಿಗೆ ಸುಗುಣಿ ಬಾಂಧವರಿಗೆ ವಿಷ್ಣುದಾಸರಿಗೆ ಸುಗುಣಿ ಬಾಂಧವರಿಗೆ ಅರ್ತಿಯಿಂದಲಿ ಉಣಲು ಬಡಿಸುವೆ. ಉಂಡು ಕೈ ತೊಳೆದವರಿಗೆ ತಾಂಬೂಲಗಳ ಕೊಟ್ಟು ಎಂಜಲ ಬಳಿದು ಪತಿ ಉಂಡ ಶೇಷವನು ಎಂಜಲ ಬಳಿದು ಪತಿ ಉಂಡ ಶೇಷವನು ಭುಂಜಿಪೇ ಶ್ರೀಹರಿಯ ಕೃಪೆಯಿಂದ. ಸಂಜೆಯ ಹೊತ್ತಿನಲ್ಲಿ ದೀಪವನ್ನೇ ಹಚ್ಚಿರಿಸುವೆನು ಗೋವುಗಳನ್ನೇ ಕರೆದು ಕ್ಷೀರವನೇ ಗೋವುಗಳನ್ನೇ ಕರೆದು ಕ್ಷೀರವನೇ ಕಾಸಿನ ದೇವರ ನೈವೇದ್ಯ ಕಿಡುವೇನೆ. ಸಂಜೆಯ ಕಸ ಬಳಿದು ಉಂಬುವರಿ ಗುಣಲಿಟ್ಟು ಸಂಭ್ರಮದಿಂದ ಪಡಿಹಾಸಿ ಸಂಭ್ರಮದಿಂದ ಪಡಿಹಾಸಿ ಮಂಚವನು ಇಂದಿರಾಪತಿಗೆ ಎರಗುವೆ. ಪತಿಯ ಅಂತರ್ಯಾಮಿ ಶ್ರೀಪತಿಯೇ ಗತಿಯೆಂದು ಪತಿಯ ಪಾದವನ್ನು ಒತ್ತಿ ಹರುಷದಲ್ಲಿ ಪತಿಯ ಪಾದವನ್ನು ಒತ್ತಿ ಹರುಷದಲ್ಲಿ ಕರ್ಪೂರ ವೀಳ್ಯಗಳ ಕೊಡುವೇನು. ಕ್ಷೀರಸಾಗರದಲ್ಲಿ ಶೇಷನಾಸಿಗೆಯಲ್ಲಿ ಶ್ರೀಲಕ್ಷ್ಮೀ ಸಹಿತಾಗಿ ಮಲಗೀರ್ಪ. ಶ್ರೀಲಕ್ಷ್ಮೀ ಸಹಿತಾಗಿ ಮಲಗಿರ್ಪ ಹರಿಯನ್ನು ಧ್ಯಾನಿಸುತ್ತೇ ಪತಿಯ ಹಾಸಿಗೆಲಿ ಮಲಗುವೆ. ಯೋಗೀಂದ್ರ ರಾಯರ ಪಾದಕ್ಕೆ ಶರಣೆಂಬೆ ಈ ಧರೆಯೊಳಗೆ ಸಾಧು ಸಜ್ಜನರಿಗೆ. ಈ ಧರೆಯೊಳಗೆ ಸಾಧು ಸಜ್ಜನರಿಗೆ ಬೇಡಿದಿಷ್ಟಾರ್ಥ ಕೊಡುವೋನೇ. ನಿತ್ಯ ಈ ಹಾಡು ತಪ್ಪದೆ ಹೇಳಿದವರಿಗೆ ಮುತ್ತೈದೆತನವನ್ನು ಕೊಟ್ಟು, ಮುತ್ತೈದೆತನವನ್ನು ಕೊಟ್ಟು ರಕ್ಷಿಸುವ ನಮ್ಮ ಹಯವದನ. ಯಾವಾಗ ಈ ಹಾಡು ಪ್ರೇಮದಿ ಹೇಳಿ ಕೇಳಿದರೆ ಸಾವಿತ್ರಿತನವನ್ನು ಸಾಯುಜ್ಯ ಪದವಿಯನು, ಸಾವಿತ್ರಿತನವನ್ನು ಸಾಯುಜ್ಯ ಪದವಿಯನು ಕೊಟ್ಟು ರಕ್ಷಿಸುವ ನಮ್ಮ ಹಯವದನ, ಕೊಟ್ಟು ರಕ್ಷಿಸುವ ನಮ್ಮ ಹಯವದನ.